ಸರ್, ಪ್ರತಿ ವರ್ಷ ಫಿಲಮ್ ಫೆಸ್ಟಿವಲ್ ನಡೀತಾ ಇದೆ. ಸೊ ಈ ವರ್ಷ ತಾವು ಭಾಗಿಯಾಗಿದ್ದೀರಾ, ಹೇಗೆ ಅನ್ನಿಸ್ತಾ ಇದೆ ಸರ್ ಇದು?
ಚಿತ್ರೋತ್ಸವ ಒಂದು ಹಬ್ಬ. ನಮ್ಮ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಹೇಳಿದ ಹಾಗೆ ಇದು ನಮ್ಮ ಇಂಡಸ್ಟ್ರಿಯ ಹಬ್ಬ. ಬಹಳ ಅದ್ಭುತವಾಗಿ ಆಚರಿಸ್ತಾ ಇದ್ದೀವಿ. ಸಾಕಷ್ಟು ಸೆಲೆಬ್ರಿಟೀಸ್ ಬರ್ತಾ ಇದ್ದಾರೆ, ಪ್ರೇಕ್ಷಕರು ಬರ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ನಾನು ಒಂದು ಫುಲ್ ಫ್ಲೆಜ್ಡ್ ಆಗಿ ಈ ವರ್ಷನೇ ಬಂದಿರೋದು. ಖುಷಿ ಆಗ್ತದೆ. ಒಂದಷ್ಟು ಹಿಂದೆ ಅಲ್ಲಿ ಇಲ್ಲಿ ಒಂದು ಅಥವಾ ಎರಡು ದಿವಸ ಬಂದು ಹೋಗಿ ಕೆಲವು ಚಿತ್ರಗಳನ್ನು ಬಿಡುವಿನ ಸಮಯದಲ್ಲಿ ನೋಡಿಕೊಂಡು ಹೋಗ್ತಿದ್ದೆ. ಬಿಟ್ಟರೆ ಇಷ್ಟರ ಮಟ್ಟಕ್ಕೆ ಮೊದಲನೇ ದಿವಸವೇ ನಾನು ಬಂದಿರಲಿಲ್ಲ. ಇವತ್ತು ನೋಡ್ತಾ ಇದ್ರೆ, ಈ ಹಬ್ಬದ ವಾತಾವರಣನ ನೋಡ್ತಾ ಇದ್ರೆ ಖುಷಿ ಆಗ್ತಾ ಇದೆ. ಆ್ಯಂಡ್ ನನ್ನ ಒಂದು ಚಿತ್ರ ಕೂಡ, ನಮ್ಮ ಸಂತೋಷ್ ಮಾಡ ಅಂತ ಈ ಹಿಂದೆ ನ್ಯಾಷನಲ್ ಅವಾರ್ಡ್ ಅನ್ನು ಪಡ್ಕೊಂಡಿರೋರು GTK ಅನ್ನೋ ಒಂದು ತುಳು ಚಿತ್ರಕ್ಕೆ, ಅವರ ನಿರ್ದೇಶನದಡಿಯಲ್ಲಿ ಈ ಸರಿ ಕೂಡ 16ನೇ ಅಂತಾರಾಷ್ಟ್ರೀಯ ಬೆಂಗಳೂರು ಚಿತ್ರೋತ್ಸವದಲ್ಲಿ ಪಿದಾಯಿ ತುಳು ಚಿತ್ರ ಪ್ರೊಜೆಕ್ಟ್ ಆಗ್ತಾ ಇದೆ ಇಲ್ಲಿ. ಅದರಲ್ಲಿ ಒಂದು ಪ್ರಮುಖ ಪಾತ್ರವನ್ನು ನಾನು ಕೂಡ ಮಾಡಿದ್ದೇನೆ. ಸೊ ಹಾಗಾಗಿ ಇನ್ನೂ ಈ 16ನೇ ಚಿತ್ರೋತ್ಸವ ಬಹಳ ಹೃದಯಕ್ಕೆ ಹತ್ತಿರ, ಖುಷಿ ಕೊಡ್ತಾ ಇದೆ. ಹಾಗಾಗಿ ಒಮ್ಮೆ ಬಂದು ಹೋಗೋಣ, ನೋಡೋಣ, ನಮ್ಮ ಹಬ್ಬ ಆಚರಿಸೋಣ ಅಂತ ಬಂದೆ.
ವ್ಯವಸ್ಥೆಗಳೆಲ್ಲ ಹೇಗಿದೆ, ಹೇಗೆ ಅನ್ನಿಸ್ತಾ ಇದೆ ತಮಗೆ?
ಈ ಹಿಂದೆ ನಾನು ನಮ್ಮ ಬೆಂಗಳೂರಿನಲ್ಲೇ ಒಂದೆರಡು ಬಾರಿ ಚಿತ್ರೋತ್ಸವದಲ್ಲಿ ಭಾಗವಹಿಸಿದ್ದೆ ಅಷ್ಟೇ. ಬಿಟ್ಟರೆ ನಾನು ಬೇರೆ ಊರುಗಳಲ್ಲಿ, ಬೇರೆ ರಾಜ್ಯಗಳಲ್ಲಿ ನಡೆದಿರುವಂಥ ಚಿತ್ರೋತ್ಸವಗಳ ಬಗ್ಗೆ ಕೇಳಿದ್ದೇನೆ. ಆದರೆ ಯಾವತ್ತೂ ಕೂಡ ನಾನು ಅಲ್ಲಿ ಭಾಗಿಯಾಗಿಲ್ಲ, ವೈಯಕ್ತಿಕವಾಗಿ ನಾನು ಹೋಗಿಲ್ಲ. ಬಟ್ ಹೆಮ್ಮೆ ಏನಪ್ಪ ಅಂತಂದರೆ, ಬಹಳಷ್ಟು ಜನ ನನಗೆ, ನಾನು ಬೇರೆ ಬೇರೆ ಭಾಷೆಗಳಲ್ಲಿ ಕೆಲಸ ಮಾಡೋದ್ರಿಂದ ಆಯಾ ಭಾಷೆಗೆ ಸಂಬಂಧಪಟ್ಟ, ರಾಜ್ಯಕ್ಕೆ ಸಂಬಂಧಪಟ್ಟ ನಿರ್ದೇಶಕರು ಅಥವಾ ನಿರ್ಮಾಪಕರು ಬೆಂಗಳೂರು ಅಂತಾರಾಷ್ಟ್ರೀಯ ಚಿತ್ರೋತ್ಸವದ ಬಗ್ಗೆ ಬಹಳ ಒಳ್ಳೆಯ ಮಾತುಗಳನ್ನು ಆಡೋದನ್ನು ನಾನು ಕೇಳಿದ್ದೇನೆ. ಬಹಳ ಅದ್ಭುತವಾಗಿ ಆರ್ಗನೈಸ್ ಮಾಡ್ತಾರೆ, ಬಹಳ ಹೆಸರುವಾಸಿ ಪ್ರೆಸ್ಟಿಜಿಯಸ್ ಫೆಸ್ಟಿವಲ್ ನಿಮ್ಮ ಬೆಂಗಳೂರು ಉತ್ಸವ. ಉತ್ಸವ ಅಷ್ಟೇ ಅಲ್ಲ, ಬೆಂಗಳೂರು ನಗರ, ಅದರ ವಾತಾವರಣ, ಆಮೇಲೆ ಇಲ್ಲಿ ಆಗುವಂಥ ವ್ಯವಸ್ಥೆ, ಇದೆಲ್ಲದರ ಬಗ್ಗೆ ಬಹಳ ಒಳ್ಳೆ ಮಾತುಗಳನ್ನು ಆಡಿದ್ದಾರೆ. ಇವತ್ತು ನಾನು ಮಧ್ಯಾಹ್ನದಿಂದ ಈ ಒಂದು ಉತ್ಸವದಲ್ಲಿ ಭಾಗಿಯಾಗಿದ್ದೇನೆ. ಸೋ ಫಾರ್ ಸೋ ಗುಡ್, ಎಲ್ಲವೂ ಅಚ್ಚುಕಟ್ಟಾಗಿ ಕಾಣ್ತಿದೆ, ಎಲ್ಲರೂ ಹಸನ್ಮುಖರಾಗಿದ್ದಾರೆ, ಖುಷಿಯಾಗಿದ್ದಾರೆ. ಆಳವಾಗಿ ಇನ್ನೂ ನಮ್ಮ ಕಣ್ಣೆದುರಿಗೆ ರಾಚುವಂಥ ವ್ಯವಸ್ಥೆಯ ವಿಚಾರವಾಗಿ ನನಗೇನು ಕಂಡು ಬಂದಿಲ್ಲ. ಎಲ್ಲವೂ ಚೆನ್ನಾಗಿ ಕಾಣ್ತಾ ಇದೆ. ವ್ಯವಸ್ಥೆ ಅಷ್ಟು ಅಚ್ಚುಕಟ್ಟಾಗಿ ತುರ್ತು ಸಮಯದಲ್ಲೂ ಕೂಡ ನಮ್ಮ ಅಧ್ಯಕ್ಷರಾದಂಥ ಡಾಕ್ಟರ್ ಸಾಧು ಕೋಕಿಲ ಅವರು ಅದ್ಭುತವಾಗಿ ಏರ್ಪಡಿಸಿದ್ದಾರೆ ಅಂತ ನನಗದು ಅನ್ನಿಸ್ತಾ ಇದೆ.
ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಹೇಳ್ತಾರೆ, ನಿನ್ನೆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಎಲ್ಲ ಕಲಾವಿದರು ಭಾಗಿಯಾಗಬೇಕಾಗಿತ್ತು, ಕೆಲವರೆಲ್ಲ ಭಾಗವಹಿಸೋದಿಲ್ಲ, ಆ ಒಂದು ಮಾತಾಡಿದ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ನನಗೇನು ತಪ್ಪು ಅಂತ ಅನ್ನಿಸ್ಲಿಲ್ಲ.
ನಟ್ಟು ಬೋಲ್ಟು ಟೈಟ್ ಮಾಡೋದು ಗೊತ್ತಿದೆ ಅಂತ ಒಂದು ಮಾತಾಡಿದ್ದಾರೆ.
ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಅವರು, ನಾವು ಆಯ್ಕೆ ಮಾಡುವಂತಹ ಉಪಮುಖ್ಯಮಂತ್ರಿಗಳು, ಈಗ ಮನೆಯ ಒಳಗೆ ಯಜಮಾನರುಗಳಿರ್ತಾರೆ. ಕೆಲವು ತಂದೆ ತಾಯಂದರು ಬಹಳ ಸೂಕ್ಷ್ಮವಾಗಿ ಹೇಳೋರು ಇದ್ದಾರೆ, ಬಹಳ ಕಠೋರವಾಗಿ ಹೇಳೋರು ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಸ್ವಲ್ಪ ಅದು ಪ್ರೀತಿಯಿಂದಾನೆ ಬನ್ನಿ ಎಲ್ಲ ಸೇರುವ, ಚಿತ್ರರಂಗದ ವಿಚಾರವಾಗಿ ನೀವು ಬಂದು ಕೇಳ್ಕೊಂಡಾಗ ಜನ ಬರ್ತಾ ಇಲ್ಲ, ಚಿತ್ರಮಂದಿರಗಳು ಬರ್ತಾ ಇಲ್ಲ, ಈ ಥರದ ವಿಚಾರಗಳು ನಡೀತಿದೆ ಅಂತ ಅವರಿಗೆ ಹೋಗಿ ಹೇಳಿದ್ದಾರೆ, ವಿಚಾರಗಳನ್ನು ತಲುಪಿಸಿದ್ದಾರೆ ನಮ್ಮ ಕೆಲವಾರು ಹಿರಿಯರು, ವಾಣಿಜ್ಯ ಮಂಡಳಿಯ ಹಿರಿಯರು. ಸೊ ಹಾಗಾದಾಗ ಸರ್ಕಾರ ಇಷ್ಟೆಲ್ಲ ಮಾಡ್ತಾ ಇರಬೇಕಾದ್ರೆ ಚಿತ್ರರಂಗಕ್ಕೆ 150 ಎಕರೆಯಲ್ಲಿ ಒಂದು ಚಿತ್ರನಗರಿ ತರುವಂಥದ್ದಾಗ್ಬೋದು, ಅಥವಾ ಇನ್ನೊಂದಷ್ಟು ವಿಚಾರವಾಗಿ ನಮ್ಮವರು ಹೋಗಿ ಕೋರ್ಕೊಂಡಾಗ ಅದಕ್ಕೆಲ್ಲ ಸ್ಪಂದಿಸುವಂಥ ಸರ್ಕಾರಕ್ಕೆ ಸ್ವಲ್ಪ ಎಲ್ಲೋ ಬೇಜಾರಾಗುತ್ತೆ ಸ್ಪಂದಿಸದೆ ಹೋದಾಗ. ಆದ್ರಿಂದ ಅದೆಲ್ಲೋ ಒಂದು ಸಣ್ಣ, ಈಗಾಗಲೇ ಒಂದು ಕಡೆ ಹೇಳಿದ ಒಂದು ಸಣ್ಣ ಚಾಟಿ ಏಟು, ಅದನ್ನು ನಾವು ತಪ್ಪು ತಿಳಿಬಾರ್ದು. ಮನೆಯಲ್ಲಿ ಹಿರಿಯರು, ತಂದೆ ತಾಯಂದರು ಏನೋ ಒಂದು ಕಠೋರವಾಗಿ ಒಂದು ಮಾತನ್ನ ಸೂಕ್ಷ್ಮವಾಗಿ ಹೇಳಿದ್ದಾರೆ ಅಂತ ತಿಳ್ಕೊಂಡು ಅದನ್ನ ನಾವು ಅನ್ಯಥಾ ಭಾವಿಸದೆ ಎಲ್ಲರೂ ಸೇರ್ಕೊಂಡು ಆಚರಿಸೋದು ಒಳ್ಳೇದಲ್ವಾ, ಹಾಗೆ ಬರಲಿ ಅಂತ ನಾನು ಬಯಸ್ತೇನೆ.
ಖಂಡಿತ. ನಿಮ್ಮ ಸಿನಿಮಾ ಯೋಜನೆ, ಮುಂದಿನ ಯೋಜನೆಗಳು ಹೇಗಿದೆ?
ಇಲ್ಲಿ ಒಂದು ಚಿತ್ರೋತ್ಸವದಲ್ಲಿ ಪ್ರದರ್ಶನಗೊಳ್ಳುವಂತಹ ಚಿತ್ರವನ್ನ ನಾನು ಇದುವರೆಗೆ ಮಾಡಿರಲಿಲ್ಲ. ಮೊಟ್ಟ ಮೊದಲನೇ ಬಾರಿಗೆ ಪಿದಾಯಿ ಅನ್ನೋ ಒಂದು ತುಳು ಚಿತ್ರದಲ್ಲಿ ಮಾಡಿದ್ದೇನೆ. ಸೊ ಇದು ಮೊದಲನೇ ಹೆಜ್ಜೆ. ಕಮರ್ಷಿಯಲ್ ಚಿತ್ರಗಳು, ವ್ಯಾಪಾರಿ ಚಿತ್ರಗಳು ನಡೀತಾನೆ ಇರ್ತವೆ. ಅದು ನಮ್ಮ ಹೊಟ್ಟೆಪಾಡಾಗಿರೋದ್ರಿಂದ ಸೊ ನಾನಾ ರೀತಿಯ ಪಾತ್ರಗಳು, ಅಲ್ಲಿ ತಂದೆ ಪಾತ್ರಗಳು ಅಥವಾ ಒಬ್ಬ ವಿಲನ್ ಪಾತ್ರ, ಹೀಗ ಬೇರೆ ಬೇರೆ ರೀತಿಯ ಪಾತ್ರಗಳಲ್ಲಿ ನನ್ನನ್ನು ತೊಡಗಿಸ್ಕೊಂಡಿದ್ದಾರೆ, ಮಾಡ್ತಾ ಇದ್ದೀನಿ, ನಡೀತಾ ಇದೆ.
ಒಳ್ಳೆಯದಾಗಲಿ ಸರ್.
Thank you.